ರಾಜೀವ್ ಗಾಂಧಿ ಹೇಳಿದ ತಕ್ಷಣ ನಮಗೆ ನೆನಪಿಗೆ ಬರುವಂತದ್ದು, ಇವತ್ತು ಇತರ ರಾಷ್ಟ್ರಗಳಿಗೆ ಸರಿಸಮಾನವಾಗಿ ಈ ದೇಶವನ್ನ ಬೆಳೆಸಿದಂತಹ ಓರ್ವ ಜನನಾಯಕರಾಗಿರ್ತಕ್ಕಂತಹ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂತಹ ರಾಜೀವ್ ಗಾಂಧಿರವರು.
ನೀವು ಏನಿದ್ರು ಹೇಳ್ಬೇಡಿ, ಹೇಳ್ಬೇಡಿ, ಅವ್ರು ಫೋನ್ ಮಾಡಿ
ದಕ್ಷಿಣ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ಸಿನ ನೇತಾರರು ಇವತ್ತು ಬಂದು ನಮ್ಮ ಕಾರುಣ್ಯದ ಒಂದು ದಿನದ ಊಟವನ್ನು ಕೊಡುವ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ರಾಜೀವ್ ಗಾಂಧಿಯವರ ಮತ್ತು ದೇವರಾಜ ಅರಸುರವರ ಜನ್ಮದಿನಾಚರಣೆಯ ಅಂಗವಾಗಿ ಬಹುಶಃ ನಾನೂರಕ್ಕೂ ಅಧಿಕ ಇಲ್ಲಿರುವಂತಹ ರೋಗಿಗಳ ಜೊತೆಗಿರುವವರಿಗೆ ಪ್ರತಿದಿನ ಊಟ ಕೊಡುವಂತಹ ಈ ವ್ಯವಸ್ಥೆಯಲ್ಲಿ ಇವತ್ತು ಅವರು ಸಹಭಾಗಿಗಳಾಗಿ ಈ ಒಂದು ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ. ಬಹಳ ಉತ್ತಮವಾದ ಮತ್ತು ಶ್ಲಾಘನೀಯವಾದಂತಹ ಒಂದು ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಇವರಿಂದ ಇನ್ನು ಮುಂದೆಯೂ ಹೆಚ್ಚು ನಡೀಲಿ ಅಂತ ಹೇಳಿ ಅವರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಎಂ ಫ್ರೆಂಡ್ಸ್ ಪರವಾಗಿ ನಾನು ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಯುವಕ ಕಾಂಗ್ರೆಸ್ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ವತಿಯಿಂದ ಇವತ್ತು ಈ ದೇಶದ ಮಾಜಿ ಪ್ರಧಾನಿಗಳು, ಈ ದೇಶದ ಆಧುನಿಕ ತಂತ್ರಜ್ಞಾನದ ಪಿತಾಮಹ ಅಂತಲೇ ಕರೆಯಲ್ಪಡುವಂತಹ, ಈ ದೇಶಕ್ಕಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟುಕೊಂಡು ಪ್ರಾಣ ತ್ಯಾಗವನ್ನ ಮಾಡಿದಂತಹ ಮಾನ್ಯ ರಾಜೀವ್ ಗಾಂಧಿರವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯ ರೋಗಿಗಳಿಗೆ ಊಟ ಕೊಡುವಂತಹ ಒಂದು ಕಾರ್ಯಕ್ರಮವನ್ನ ದಕ್ಷಿಣ ಕನ್ನಡ ಜಿಲ್ಲಾ ಯೂತ್ ಕಾಂಗ್ರೆಸ್ ವತಿಯಿಂದ ಇವತ್ತು ನಾವು ನಮ್ಮ ಎಂ ಫ್ರೆಂಡ್ಸ್ ಮಂಗಳೂರು ಘಟಕದ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ರಾಜೀವ್ ಗಾಂಧಿ ಹೇಳಿದ ತಕ್ಷಣ ನಮಗೆ ನೆನಪಿಗೆ ಬರುವಂತದ್ದು, ಇವತ್ತು ಇತರ ರಾಷ್ಟ್ರಗಳಿಗೆ ಸರಿಸಮಾನವಾಗಿ ಈ ದೇಶವನ್ನ ಬೆಳೆಸಿದಂತಹ ಓರ್ವ ಜನನಾಯಕರಾಗಿರ್ತಕ್ಕಂತಹ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂತಹ ರಾಜೀವ್ ಗಾಂಧಿರವರು ಈ ದೇಶಕ್ಕೆ ಹಲವಾರು ಕ್ರಾಂತಿಕಾರಿಯಾದಂತಹ ಯೋಜನೆಗಳನ್ನ ಜಾರಿಗೆ ತಂದರು. ವಿಶೇಷವಾಗಿ ಕಂಪ್ಯೂಟರ್ ಕ್ರಾಂತಿ ಇರಬಹುದು ಅಥವಾ ಕೃಷಿ ಕ್ರಾಂತಿ ಇರಬಹುದು, ಶೈಕ್ಷಣಿಕ ಕ್ರಾಂತಿ, ಹೀಗೆ ಹತ್ತು ಹಲವು ಕ್ರಾಂತಿಕಾರಿ ಯೋಜನೆಗಳನ್ನ ಜಾರಿಗೆ ತರುವುದರ ಮುಖಾಂತರ ವಿಶೇಷವಾಗಿ ಇವತ್ತು ಇಪ್ಪತ್ತೊಂದು ವರ್ಷಕ್ಕೆ ಮತದಾನ ಇದ್ದಂತಹ ಯುವಕರಿಗೆ ಹದಿನೆಂಟು ವರ್ಷಕ್ಕೆ ಯುವಕರಿಗೆ ಮತದಾನವನ್ನ ಮಾಡಲು ಅವಕಾಶ ಮಾಡಿಕೊಟ್ಟಿ ಕೊಟ್ಟಂತಹ ರಾಜೀವ್ ಗಾಂಧಿರವರ ಹುಟ್ಟುಹಬ್ಬವನ್ನ, ಅದೇ ರೀತಿ ನಮ್ಮ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಬಡವರ ಮುಖ್ಯಮಂತ್ರಿ ಅಂದ್ರೆ ಹೆಸರುವಾಸಿಯಾದಂತಹ ದೇವರಾಜ ಅರಸುರವರ ನೂರ ಹತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ದೇವರಾಜ ಅರಸು ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂತದ್ದು ಮೈಸೂರು ರಾಜ್ಯ ಇದ್ದಂತಹ ಈ ಒಂದು ರಾಜ್ಯವನ್ನ ಕರ್ನಾಟಕ ರಾಜ್ಯ ಎಂದು ಹೆಸರು ಮರುನಾಮಕರಣ ಮಾಡಿದಂತಹ ಒಬ್ಬ ಕೀರ್ತಿ ಇವತ್ತು ದೇವರಾಜ ಅರಸುರವರಿಗೆ ಸಲ್ತಾ ಇದೆ. ಮಾತ್ರವಲ್ಲ, ಈ ರಾಜ್ಯದಲ್ಲಿ ಭೂ ಸುಧಾರಣೆ ಕಾನೂನನ್ನ ಜಾರಿಗೆ ತರುವುದರ ಮುಖಾಂತರ ಇಲ್ಲಿರ್ತಕ್ಕಂತಹ ಬಡವರಿಗೆ, ನಿರ್ಗತಿಕರಿಗೆ, ಹಿಂದುಳಿದ ವರ್ಗದವರಿಗೆ ಸರಿಸಮಾನವಾದಂತಹ ನ್ಯಾಯವನ್ನ ಒದಗಿಸಿಕೊಟ್ಟಂತಹ ನಮ್ಮ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ದೇವರಾಜ ಅರಸುರವರ ಹುಟ್ಟುಹಬ್ಬವನ್ನು ಕೂಡ ಇವತ್ತು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಒಂದು ಹುಟ್ಟುಹಬ್ಬದ ಭಾಗವಾಗಿ ಬಂದಂತಹ ಎಲ್ಲ ನನ್ನ ಯೂತ್ ಕಾಂಗ್ರೆಸ್ನ ಮಿತ್ರರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸುತ್ತಾ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಜೈ ಯೂತ್ ಕಾಂಗ್ರೆಸ್.